ರೇಟ್ ಯಾವಾಗ ಕಡಿಮೆ ಆಕ್ಕವಣ?
ರೇಟು ಎಳಮಾಸಿಂದ.
ಎಳ ಮಾಸಿ ಅಂದ ಅಂದ್ರೆ ಪರ್ಸನಲ್ ಎಷ್ಟು ವರ್ಷದಿಂದ ಮಾಡಾತ್ರಿ?
ನಾನೀಗಾಗಲೇ 10-11ನೇ ವರ್ಷ.
11ನೇ ವರ್ಷ. ನನಗೇನಂತಂದ್ರೆ ಡೌಟ್ ಏನಂತಂದ್ರೆ ಒಂದ್ ಡೌಟ್ ಕ್ಲಿಯರ್ ಮಾಡೋಣ. ಮಳೆಗಾಲದಲ್ಲಿ ಮರಿ ರೇಟ್ ಕಡಿಮೆ ಇರ್ತಾವ ಅಂತಂದ್ರೆ ಹೇಳಿ ಹಿರಿಯರು ಹೇಳ್ತಾರೆ, ಬಹಳ ಜನ ಹೇಳ್ತಾರ, 100 ಮಂದಿ ಯೋಚನೆ ಅದೇ ಮಾಡ್ತಾರ ಪ್ರಪಂಚದಾಗ. ಇದು ನಿಜಾನ ಕೆಟ್ಟ ಇದ ಸುಳ್ಳ?
ಗಾಡಿ ತಂದೇನ ಕ್ಯಾರಿಗೆ? 12 ತಿಂಗಳು ಬದುಕಿದ್ದಂಗೆ ವ್ಯಾಪಾರ ಇದ್ದ ಇರುತ್ತೆ.
ಹಾ ರೀ.
ಆ ಫಾರ್ಮ್ ಖಾಲಿ ಆಗ್ಯಾವ.
ಹಾ.
ಆ ಮೆಟ್ಟಿ ಮರಿ ಹೋಗ್ಬೇಕು ಈಗ.
ಹಾ.
ಆ ಮೆಟ್ಟಿ ಮರಿ ಮುಂದ ಆ ಮೆಟ್ಟಿ ಮರಿ ಹೋಗ್ತಾರ. ಎಷ್ಟು 11,000 12,000 ಮರಿ ಮಾರುದ ಮಾರುದ.
ಮಾರೋದ 11,000 12,000 ಮರಿ ಮಾರೋದು, ಯಾರು ತಗೊಳ್ಳೋದಿಲ್ಲ.
ಯಾರು ಕೇಳುದು, ಖರ್ಚು ಮಾಡೋದು, ಹೋಗ್ಬಿಡುದು.
ಹಾ. ಹೋಗೋದು, ಕೇಳೋದು, ಹೋಗೋದು. ಸಾಕಷ್ಟು ಜನ ಹೋಗ್ಯಾರ ಹಂಗು, ರಗಡ್ ಮಂದಿನ ಹೋಗ್ಯಾರ.
ಮುಂದೆ ಬರೋದು, ಮತ್ತೆ ನಾಳೆ ಹೋಗ್ಯಾರ.
ಹಾ.
ವ್ಯಾಪಾರ ಕೇಳಿ ತುಟ್ಟಾಕ ಅಂತ ತುಟ್ಟಾಕ ಅಂತ ಹೇಳಿ ಬಿಟ್ಟು ಹೋಗ್ಯಾರ.
ಹಾ. ಬಿಟ್ಟು ಹೋಗ್ಯಾರ್ರಿ, ಮತ್ ಒಯ್ದಾರ, ಗೊತ್ತಾತ್ರಿ.
ಮಳ್ಳ ಹೊರ ಬಂದು ಹೋದಾರ. ಸುಮ್ಮನೆ ಅದೆಲ್ಲ ಹುಚ್ಚು ಕಲ್ಪನೆ. ಮಳೆ ಆಗೈತಿ, ರೇಟ್ ಆಗೈತಿ, ಕಮ್ಮಿ ಆಗತ್ತೆ ಅನ್ನೋದಿಲ್ಲ.
ಹಾ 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 ಹಾ. ರೇಟ್ ಯಾವಾಗ ಕಡಿಮೆ ಇರ್ತದ್ರಿ?
ಯಾವಾಗ ಕಡಿಮೆ ಇರಲಿಲ್ಲ.
ಯಾವಾಗ ಕಡಿಮೆ ಇರೋದಿಲ್ಲ.
ಆದ್ರಾಗ ತಿನ್ನೋದು ಕಮ್ಮಿ ಮಾಡ್ಬೇಕು ಮಂದಿ.
ಹಾ ಹಾ ಹಾ. ತಿನ್ನೋದು ಕಡಿಮೆ ಮಾಡ್ಬೇಕ.
ತಿನ್ನೋದು ಹೊಟ್ಟೆ ಅದು ಕಮ್ಮಿ ಮಾಡ್ಬೇಕು, ಕಮ್ಮಿ ಆಗತ್ತೆ.
ಹಾ, ಕಮ್ಮಿ ಆಗತ್ತ. ಮರಿ ನೋಡ್ರಿ, ಆಲ್ಮೋಸ್ಟ್ ಸಾಕ್. ನನಗಂತೂ ತುಂಬಾ ಇಷ್ಟ ಆಯ್ತು ಇದನ್ನ ಮರಿ. ಪ್ಯೂರ್ ಜವಾರಿ ನೋಡ್ರಿ, ಇದು ಪ್ಯೂರ್ ಜವಾರಿ. ಆಟಕ್ಕೋಸ್ಕರ ರೆಡಿ ಮಾಡ್ಬೋದು ಈ ಮರಿ. ಫುಲ್ ವೈಟ್ನಾಗ ಐತಿ ವಿತ್ ಸಣ್ಣ ಕಿವಿ, ಖಜೂರಿ ಕಾನ್. ठीक है, एक बार सिंग निकाला है, एक और बार सिंग निकाल सकते हो उसको चाहिए तो। अच्छा है नस्ल में बच्चा, एकदम जबरदस्त बच्चा है, मेरे को तो बहुत पसंद आया। ऑलमोस्ट 30 kg live weight का है, 30 kg आपको दिखाता हूँ सामने से, देखो 30 kg live weight है। अच्छे नस्ल में बच्चा, जबरदस्त है। बेंगलुरु पार्टी ने लिया है इसको, MTS गाड़ी में लोड करने जा रहा हूँ फाइनल। ಸರಿ, ಈ ಥರ ಬಣ್ಣ ಹಚ್ಚಿದ್ದೀನಿ ನೋಡ್ರಿ, ಆಲ್ಮೋಸ್ಟ್ ಬ್ಲೂ ಕಲರ್ದ. 1 2 3, ಇಲ್ಲ ಹಣಿಗೆ ಒಂದು 4 4 ಬಣ್ಣ ಹಚ್ಚಿದ್ದೀನಿ. ಒಂದೇ ಸೆಕೆಂಡ್. ಒಳ್ಳೆ ಸೈಜ್ ಮರಿ, ಪ್ಯೂರ್ ಜಾತಿ ಮರಿ ನೋಡ್ರಿ ಇದು. ಸಣ್ಣ ಕಿವಿ ಮರಿ ನೋಡ್ರಿ, ಭಾರಿ ಚಂದ ಐತಿ. ಒಂದೇ ಸತ ಕೊಂಬ್ ಕಿತ್ತೈತಿ. ಜಸ್ಟ್ ಈಗ 4 ತಿಂಗಳದ ಮರಿ ಅದ. 4 ತಿಂಗಳದ ಮರಿ ಐತಿ. ಬಿಳ್ಕಾಲ ಚಂದ ಐತಿ ನೋಡ್ರಿ. ಹೈಟ್ ಎಲ್ಲ ಅಂತ ಭಾರಿ ಚಂದ ಐತಿ ಮರಿ ಇದ. ಒಳ್ಳೆ ಜಾತಿ ಮರಿ. ಆಲ್ರೆಡಿ ಒಂದು ಬೆಂಗಳೂರದವ್ರು ಕೊಡಿಸ್ತಾ ಇದ್ದೀನಿ, ಬೆಂಗಳೂರದವ್ರು ತಗೊಂಡಾರ ಇದ. ಲೋಡ್ ಮಾಡತ್ತ ನೋಡ್ರಿ ಇದ ಗಾಡಿ, MTS ಗಾಡಿಗೆ ಲೋಡ್ ಮಾಡತ್ತಾನ. सर ये वाइट पूरा देखो, पैर के पास वाइट है इसका, ये भी पूंछ के पास भी वाइट है, नीला कलर लगाया है। ठीक है, छोटे कान पे है। ये वाला आपका बच्चा है देखो। ठीक है, ये वाला गाड़ी में मैं लोड कर रहा हूँ, MTS के गाड़ी में।
ನಮಸ್ಕಾರ ರೀ ಸೌಕರ್ಯ, ಹೇಗಿದ್ರಿ ಎಲ್ಲರೂ? ಆರಾಮದ್ರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಕೆರೂರ್ ಕುರಿ ಸಂತೆಗೆ. ಕೆರೂರ್ ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣಂತೆ. ಇವತ್ತಿನ ಡೇಟ್ಗೆ ಏನು ವ್ಯಾಪಾರ ನಡೆದೈತೆ ಅಂತಂದು ಹೇಳಿ ಚೆಕ್ ಮಾಡೋಣ ಅಂತಂದ್ರೆ.
ನಮಸ್ಕಾರ ಅಣ್ಣ.
ಮರಿ ನಿಮ್ದ ಏನ್ರಿ ಅಣ್ಣ?
ಹ್ಞೂ, ನಮ್ದೇನು.
ಒಂದು ಮಾತು ಹೇಳಿ ನನಗೆ.
ಹ್ಞೂ.
ಮರಿ ಮಳೆಗಾಲದಾಗ ಮರಿ ರೇಟ್ ಭಾಳ ಕಡಿಮೆ ಆಕವ ಅಂತಂದು ಹೇಳಿ ಆಲ್ಮೋಸ್ಟ್ 100 ಜನ ಯೋಚನೆ ಮಾಡೋದ ಅದೇ, ಕರೆಕ್ಟಾ?
ಹ್ಞೂ, ಹೌದು,
ಅಂದ್ರೆ ಬಕ್ರಿ ಇದು ಮುಗ್ದಿದ ಮ್ಯಾಗ ಮಳಿ ಸ್ಟಾರ್ಟ್ ಆಗತ್ತಿ, ಮಳೆಗಾಲದಲ್ಲಿ ರೇಟ ಮರಿ ರೇಟ ಕಡಿಮೆ ಆಕ್ಕವ ಅಂತದ. ಇದು ನಿಜಾನ ಸುಳ್ಳು?
ನಿಜ. ಅವ್ರು ತಿಳ್ಕೊಂತಾರೆ.
ಹಾ,
ಮರಿ ಈ ಟೈಮ್ದಾಗ ಮರಿ ಇರಲ್ಲ, ದುಬಾರಿ ಆಗಬೇಕು, ದುಬಾರಿ ಆಗತ್ತದ.
ಮರಿ ಇರೋದಿಲ್ಲ, ದುಬಾರಿ ಆಗಬೇಕ. ಯಾಕೆ ಕಾರಣ ಯಾಕ ಮರಿ ಇರೋದಿಲ್ಲ ಅಂದ್ರೆ ಬಕ್ರಿ ಇದು ಟೈಮ್ನಲ್ಲಿ ಎಲ್ಲಾ ಫಾರ್ಮ್ದಲ್ಲಿ ಮರಿ ಖಾಲಿಯಾಗಿರ್ತಾವ, ಎಲ್ಲ ಮರಿ ಹಾಕೊಳ್ತಾರ ಫಾರ್ಮರ್ಸ್ ಬಂದು ಎಲ್ಲರೂ ಮರಿ ಹಾಕೊಳ್ಳಾರ ಬರ್ತಾರ.
ಕಾರಣ ಯಾಕ ಮರಿ ಇರಲ್ಲ, ಖಾಲಿ ಆಗಿರ್ತೈತಿ, ಮರಿ ಹಾಕೊಳಕ್ ಎಲ್ಲಾರು ಮರಿ ಹಾಕೊಂತಾರಣ್ಣ. ಈ ಸೀಸನ್ ರೇಟ್ ಜಂಪ್ ಆಗತ್ತೆ.
ಅದಕ್ಕ ರೇಟ್ ಅಂದ್ರ ಎಷ್ಟು ರೇಟ್ ಜಂಪ್ ಆಕದಣ್ಣ?
ಜಂಪ್ ಮರಿ ಅಂದ್ರೆ 2-2 ಸಾವಿರ, 3-3 ಸಾವಿರ ಜಂಪ್
ಅಂದ್ರೆ ನಾರ್ಮಲ್ ಟೈಮ್ನಾಗ ಜಂಪ್ ಆಕಾವ್, 2-2 ಸಾವಿರ 3-3 ಸಾವಿರ ಜಂಪ್ ಆಕಾವ್.
ಜಂಪ್ ಆಗತ್ತೆ. ಮರಿ ಹಿಡ್ಕೊಂಡಂಗೆ ಇರ್ತಾನ.
ಮರಿ ಹಿಡ್ಕೊಂಡಂಗ ಇರ್ತೈತಿ ಕ್ವಾಲಿಟಿ ಮೇಲೆ.
ಹ್ಞೂ, ಈಗ ಮರಿ ಸಿಗೋದಿಲ್ಲ, ಸಣ್ಣ ಎಳಮರಿ ಇರ್ತ ಈಗ.
ನೋಡ್ರಿ ಕ್ವಾಲಿಟಿ ಮೇಲೆ ಅಂದ್ರ ಹಾ ಹಾ ರೇಟ್ ಯಾವಾಗ ಕಡಿಮೆ ಆಕಾವಣ್ಣ?
ಈತ ರೇಟು ಎಳಮಸಿಂದ
ಎಳ ಮಾಸಿ ಅಂದ. ಹಾ ರೀ. ಆದ್ರೆ ಮಳೆಗಾಲದಾಗ ರೇಟ್
ಮಳೆಗಾಲದಾಗ ವ್ಯಾಪಾರ ಕಮ್ಮಿ ಇರುತ್ತೆ ಅನ್ನೋದು ಸುಳ್ಳು.
ಯಾರಿಗಾರ ಫೋನ್ ಹಚ್ಚ
ಸುಳ್ಳ, ಮಾಲ್ ಇದ್ದಂಗ ರೇಟ್ ಇದ್ದ ಇರ್ತೈತಿ, ಜಂಪ್ ಐತಿ.
ಮಾಲ್ ಇದ್ದಂಗೆ ರೇಟ್ ಇದ್ದ.
ಮರಿ ಅದಾವ, ಅದಕ್ಕೆ ಹಾಕೊಂಡು ಹೋಗ್ಬೇಕು.
ಯಾಕಂದ್ರೆ ಇವಾಗ ಸದ್ಯಕ್ಕೆ ಎಲ್ಲ ಕಡೆ ರೇಟ್ ಜಂಪ್ ಐತಣ್ಣ. ಕಾರಣ ಯಾಕಂತ?
ರೇಟ್ ಸಾಕರ್ ಹೆಚ್ಚಾಗ್ಯಾರ.
ಹಂಗ
ಕಾರಣ
ಶಾರ್ಟೇಜ್ ಇತ್ತಂದ್ರ ಮಾಲ್
ಸಾಕರ್ ಹೆಚ್ಚಾಗ್ಯಾರ.
ಹಾ, ಬಕ್ರೀದ್ಗೆ ಏನಾರ
ಹೆಚ್ಚಾಗತ್ತ, ಮಾಲ್
ಮರಿ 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 ಕುರುಮರಿ ಟಗರ್ ಮರಿ.
ಹಾಕಿರ್, ಬಕ್ರೀದ್ಗೋಸ್ಕರ ಏನಾರ ಬಕ್ರೀದ್ಗನಾಗ ಎಲ್ಲ ಫಾರ್ಮ್ದಲ್ಲಿ ಮರಿ ಖಾಲಿ ಆಗಿರ್ತಾವ, ಅದಕ್ಕೋಸ್ಕರ ಎಲ್ಲ ಮರಿ ತುಂಬ್ತಾರ,
ನಿನಗೆ ಹೇಳಿದ್ನಲ್ಲ ನಿನ್ನೆ,
ಫಾರಂ ಖಾಲಿ ಆಗೈತೆ, ಫಾರಂ ಆ ಮೆಟ್ಟಿ ಹೋಗ್ತಾವ ಸರ.
ಕರೆಕ್ಟಾ ಅಣ್ಣ? ಹೇಳಣ್ಣ.
ಈಗ ರೇಟು ಕಾಸ್ಟ್ಲಿ ಆಗೈತಿ,
ಕೇಳು ಯಾವಿದ್ದು ಅಲ್ಲೇ ಯಾರಿಗಾರ ಶಿಫ್ಟ್ ಮಾಡ.
ಹಾ ರೀ.
ಆ ಫಾರ್ಮ್ ಖಾಲಿ ಆಗ್ಯಾವ, ಆ ಮೆಟ್ಟಿ ಮರಿ ಹೋಗ್ಬೇಕು ಈಗ.
ಹಾ ಹಾ,
ಆ ಮೆಟ್ಟಿ ಮರಿ ಮುಂದೆ ಆ ಮೆಟ್ಟಿ ಮರಿ ಹೋಗ್ತಾರ. ಎಷ್ಟು 11,000 12,000 ಮರಿ ಮಾರುದ ಮಾರುದ 7,000 8,000
ಮಾರೋದು 11,000 12,000 ಮರಿ ಮಾರೋದು, ಯಾರು ತಗೊಳ್ಳೋದಿಲ್ಲ.
ಹಲೋ, ಎಲ್ಲಿದ್ರು ಕಾಕ?
ಯಾರು ತಗೊಳಲ್ಲ.
ಹಾ, ಹೋಗೋದು ಕೇಳೋದು ಹೋಗೋದು.
ಕೇಳುದು ಖರ್ಚು ಮಾಡ್ಕೊಂಡು ಹೋಗ್ಬಿಡೋದು. ಹೋಗಿ
ಸಾಕಷ್ಟು ಜನ ಹೋಗ್ಯಾರ ಹಂಗು,
ರಗಡ್ ಮಂದಿ ರಗಡ್
ಮುಂದೆ ಬರೋದು ಮತ್ತೆ ನಾಳೆ ಹೋಗ್ಯಾರ.
ರಗಡ್ ಮಂದಿನ ಹೋಗ್ಯಾರ. ಹಾ
ವ್ಯಾಪಾರ ಕೇಳಿ
ಕೇಳ್ಯಾರ, ಎಲ್ಲ ಮಾಡ್ಯಾರ.
ಹಾ, ಬಿಟ್ಟು ಹೋಗ್ಯಾರ್ರಿ, ಮತ್ ಒಯ್ದಾರ,
ತುಟ್ಟಾಕ ಅಂತ ಹೇಳ್ಬಿಟ್ಟು ಹೋಗ್ಯಾರ. ಭಾಳ ವಾರ ಬಂದು ಹೋದಾರ.
ಆಗತ್ತೆ ಒಮ್ಮೆ ಹಾಕಾಗತ್ತೆ.
ಗೊತ್ತಾತ್ರಿ.
ಸುಮ್ಮನೆ ಅದೆಲ್ಲ ಹುಚ್ಚು ಕಲ್ಪನೆ. ಮಳೆ ಆಗೈತಿ, ರೇಟ್ ಆಗೈತಿ, ಕಮ್ಮಿ ಆಗತ್ತೆ ಅನ್ನೋದಿಲ್ಲ.
ಹಾ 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 ಹಾ, ರೇಟ್ ಯಾವಾಗ ಕಡಿಮೆ ಇರ್ತದ್ರಿ?
ಹೇಗೆ ಇಲ್ಲ ಇಳಿತೈತಿ, ಇವಾಗ ಇಳಿತೈತಿ ಎಲ್ಲ. ಯಾವಾಗ
ಯಾವಾಗ ಕಡಿಮೆ ಇರಲಿಲ್ಲ.
ಯಾವಾಗ ಕಡಿಮೆ ಇರೋದಿಲ್ಲ.
ಕಮ್ಮಿ ಇಲ್ರಿ ಎಲ್ಲ.
ಆದ್ರಾಗ ತಿನ್ನೋದು ಕಮ್ಮಿ ಮಾಡ್ಬೇಕು ಮಂದಿ.
ಹಾ ಹಾ ಹಾ, ತಿನ್ನೋದು ಕಡಿಮೆ ಮಾಡ್ಬೇಕ.
ತಿನ್ನೋದು ಹೊಟ್ಟೆ ಹಾಕೋದು ಕಮ್ಮಿ ಮಾಡ್ಬೇಕು, ಕಮ್ಮಿ ಆಗತ್ತೆ.
ಹಾ, ಕಮ್ಮಿ ಆಗತ್ತ. ಇದೇ ನೋಡ್ರಿ. ಎಷ್ಟು ವರ್ಷದಿಂದ ಮಾಡತ್ತೀರಿ ಸೌಕರ್ ನೀವು ವ್ಯಾಪಾರ?
ರೇಟ್ ಚೆಕಪ್ ಮಾಡ್ತೀವಿ. ಹಾಂ, ನಾವು 20 ವರ್ಷ ಆತ್ ಮಾಡಕ್ಕೆ.
ಎಷ್ಟು ವರ್ಷದಿಂದ ಮಾಡೋದು? ಹೆಸರ್ರಿ ನಿಮ್ದ?
ವೀರಪ್ಪ ನಮ್ಮದು ಐಹೊಳೆ.
ಯಾವ ಊರ್ರಿ? ಐಹೊಳೆ. ಕರೆಕ್ಟ್ ಮಾತಾಡಿದ್ರು ನೋಡ್ರಿ ಅವ್ರು, ಒಳ್ಳೆ ಮಾತು ಮಾತಾಡಿದ್ರು ಅವ್ರು. ರೇಟ್ ಎಲ್ಲೂ ಕಡಿಮೆ ಆಗೋದಿಲ್ಲ, ನೆನಪಿಟ್ಕೊಳ್ರಿ. ತಗೊಂಡಂಗ ಮಾಲ್ ತಗೊಂಡಂಗ ಇರ್ತಾವ ರೇಟ್.
ಸುಕರ ಮರಿ ಚಂದ ಐತ್ ನೋಡ.
ಈಗ ಬಂದ್ರ ನೀವು ಎಲ್ಲಿ ಇದ್ರಿ ಸರ್?
ಇಲ್ಲ ನಾ ಒಂದ್ ತಿಂಗಳ ಸುಟ್ಟಿ ಕೊಟ್ಟಿದ್ದಿಲ್ಲ, ಅದಕ್ಕ ಬಂದಿಲ್ಲ. ಮೊನ್ನೆ ಅಮೀನ್ಗಢ ಸಂತೆಯಿಂದ ಚಾಲು ಮಾಡೇನಿ. ಸುಕರ ಏನ್ ಹೇಳಿರಿ ವ್ಯಾಪಾರ?
ಜೋಡಿ 55 ಹೇಳ್ತೀವಿ.
ಜೋಡಿ 55. ಎಷ್ಟಲ್ಲವು?
ಒಂದು ಎರಡಲ್ಲ, ಒಂದು ಹಾಲಲ್ಲ.
ಯಾವ್ದ ಎರಡಲ್ಲ? ಇದು ಎರಡಲ್ಲ, ಇದು ಹಾಲಲ್ಲ, ಇದು ಎರಡಲ್ಲ.
ಇದು ಹಾಲಲ್ಲ, ಇದು ಎರಡಲ್ಲ, ಇದು ಹಾಲಲ್ಲ ಐತಿ ನೋಡ್ರಿ, ಹಾಲಲ್ಲ ಐತಿ.
ಹಾ, ಹಾಲಲ್ಲ ಐತಿ. ಇರ್ಲಿ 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 ಅಣ್ಣ. ಹಾ, ಐತೆ ಐತಿ. 55. ಎಷ್ಟು ಕೇಳುವಂಟಾರ ಸೌಕರ?
ಏನ 40ರ ಒಳಗ 40ರ ಮಟ್ಟ ಕೇಳ.
40ರ ಮಠ ಕೇಳತ್ತಾರ. 40ರ ಒಳಗ 40ರ ಮಠ ಕೇಳತ್ತಾರ. 20,000 ರೂಪಾಯಿಗೆ ಒಂದ್ ಕೇಳತ್ತಾರ. ಏನ್ ಹೇಳಿರಿ ವ್ಯಾಪಾರ ಇದಕ್ಕ?
55 ಹೇಳಿನ್ರಿ.
55. ಎಷ್ಟಲ್ರಿ ಇದ?
ಆರಲ್ಲ ಆರಲ್ಲ
ಹಾ, ಆರಲ್ಲು. ಎಷ್ಟು ಕೇಳೋಗ್ಯಾರ?
40 ಕೇಳ್ತೀರ.
40 ಕೇಳ್ತಾರ. ಚೆನ್ನಾಗದ, ಚಂದ ಐತಿ ಇದ್ರದ ಮರಿದ. ಆದ್ರೆ ಬ್ಲಾಕ್ ಇಲ್ಲ, ಅದ ಬ್ರೌನಿಶ್ ಐತಿ, ಲೈಟ್ ಬ್ರೌನಿಶ್ ಐತಿ, ವೈಟ್ ವಿತ್ ಬ್ರೌನಿಶ್. ಭಾರಿ ಚಂದ ಮರಿ ಐತಿ ನೋಡ್ರಿ ಇದು. ಎಷ್ಟಲ್ಲಿ ತಗೋರ ಇದ?
28,000.
28,000. ಅಲ್ಲ ಅಲ್ಲಾಗ ಎರಡಲ್ಲ, ಎರಡಲ್ಲ, 28,000. ಎಷ್ಟು ಕೇಳೋಗ್ಯಾರ?
22.
22 ಕೇಳೋಗ್ಯಾರ. 20ರೊಳಗ ಇಲ್ಲಣ್ಣ, ಇಲ್ಲ ಅಂತ್ರಿ. 20ರೊಳಗಿಲ್ಲ, 22 ಮಟ್ಟ ಕೇಳೋಗ್ಯಾರ. ಕೊಡೋದು
25.
25 ಅಂದ್ರೆ ಕೊಡೋದು. ಚೆನ್ನಾಗದ ಮರಿ. ಬರೋದಕ್ಕ 31.
31,000 ಹೇಳ.
ಎಷ್ಟಲ್ಲ ಅದ್ ಮರಿ?
ಇದು ಎರಡಲ್ರಿ ಸರ್.
ಎರಡಲ್ಲ. 30 ಕೊಡುದ
ಏನು ನೋಡಿ ಕೊಡ್ತೀರಿ?
20ರೊಳಗ ಇಲ್ಲ.
20ರೊಳಗೆ.
ಯಾರು ಕೇಳಿದ್ರ?
28ರ ಮಟ್ಟ ಕೇಳಿ.
28 ಮಟ್ಟ ಕೇಳ್ಯಾರ. ಒಳ್ಳೇದು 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 ಒಳ್ಳೇದು. ಈ ಸೌಕಾರ ಕಡೆ ಒಳ್ಳೆ ಮರಿ ಇರ್ತಾವ್ರಿ, ಸೆಲೆಕ್ಷನ್ ಮರಿ ಇರ್ತಾವ. ಲಾಸ್ಟ್ ಟೈಮ್ ನನ್ನ ಅಮೀನ್ಗಢದಾಗ ಒಂದ್ ಮರಿ ಚೆನ್ನಾಗಿತ್ತ ಇವ್ರ ಕೈಯಾಗ, ಬ್ಲ್ಯಾಕ್ ಅಂಡ್ ವೈಟ್ನಲ್ಲಿ.
ಸಾಕ್ತಾರ ಮಾಡ್ರಿ.
ಏನು ಫೈನಲ್ ಕೊಡೋದಣ್ಣ ಇದೆ?
29 ಬಂದ್ರೆ
29 ಬಂದ್ರೆ ಕೊಡೋದು. ಚೆನ್ನಾಗೈತಿ, ಜಾತ್ರೆಗೆ ಚೆನ್ನಾಗೈತಿ ನೋಡ್ರಿ. ಭಾಳ ದಿವಸ ಆದ್ಮ್ಯಾಗ ಬಂದೀನಿ. ಎಲ್ಲೆಲ್ಲ ಅಡ್ಡಾಡತ್ತೀನಿ, ಹಾವೇರಿಗೆ ಬೇರೆ ಅಡ್ಡಾಡತ್ತಿ. ಇದು ಇಷ್ಟು ಚಂದ ಭೂಮಿ ಬಿಟ್ಟು ಅಲ್ಲೇ ಕೊಟ್ಟಿನಿ ಅಣ್ಣ.
ಹಾವೇರಿಗೆ ಹೋಗ್ಬೇಕಲ್ರಿ.
ಹಾ, ಅದ ಅದಕ್ಕೆ ಚಂದ ಮರಿ ತಗೊಂಡೆ. ಏ ತಪ್ಪದ. ಇಲ್ಲಿ ಇಷ್ಟ್ ಚಂದ ಹವಾ ಐತಿ ನಿಂದ, ಮೇಂಟೈನ್ ಐತಿ. ನೀ ಯಾ ಬಿಟ್ಟ ಆ ಕಡೆ ಎಲ್ಲ ಹೋದ್ರಣ್ಣ ಹೆಂಗಣ್ಣ ನೀನು? ಏನ್ ಹೇಳಿ ವ್ಯಾಪಾರ?
55.
55? ಮಂತೇಶಣ್ಣ 55. ಎಷ್ಟಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ. ಕೊಡುದ ಎಷ್ಟು ಕೇಳುವಂಟಾರ?
45ಕ್ಕೆ.
45 ಕೇಳತ್ತಾರ. ಸ್ವಲ್ಪ ತಿರ್ಗಿಸಣ್ಣ ಮರಿ. ಹೈಟ್ ಲೆಂತ್ ಭಾರಿ ಐತಿ ನೋಡ್ರಿ ಮರಿ, ಅದು ಚೆನ್ನಾಗೈತಿ ಮರಿ, ಒಳ್ಳೆ ಸೈಜ್. ಆಟಕ್ಕ ಏನು ಆಡ್ಸಿದೇನ ಕಡ್ದಾಗ? ಏನೂ ಇಲ್ಲ, ಇಲ್ಲೇ ತಗೊಂಡ್ರೆ. ಸಣ್ಣ ಕಿವಿ ಜವಾರಿ ಮರಿ ಐತಿ ನೋಡ್ರಿ, ಭಾರಿ ಚಂದ ಮರಿ ಐತಿ, ನಾಲ್ಕಲ್ ಮರಿ.
20
ಎರಡಕ್ಕೆ
ಕುಡ್ದ
ನೋಡಿ
ಎಷ್ಟಲ್ಲ ಅಣ್ಣ ಇದೆ?
ಆರಲ್ಲಣ್ಣ.
ಆರಲ್ಲು. ಚೆನ್ನಾಗೈತೆ ನೋಡ್ರಿ. ಯಾವ ಜಾತಿ ಅಣ್ಣ ಇದೆ?
ಜವಾರಿನ
ಜವಾರಿ ಅಲ್ಲ?
ಬುಡಕ್ತಾರೆ.
ಚಂದ ಐತೆ ನೋಡ್ರಿ. ಕೊಂಬನು ಭಾರಿ ಚಂದ ಐತಿ ಇದ್ರದ್ದು. ಹೈಟ್ ನೋಡ್ರಿ, ಒಬ್ಬ ಮನುಷ್ಯ ಆರಾಮ್ ಕುಂತ ಹೋಗ್ಬೋದು. ಎಷ್ಟು ಆರಲ್ಲ ಸೊಕರ ರೇಟ?
ಆರಲ್ಲ. ಇದಕ್ಕೆ 55 ಅಣ್ಣ.
55. ಎಷ್ಟಕ್ಕೆ ಕೇಳಿ ಹೊಂಟಾರ ಅಥವಾ ಎಷ್ಟಕ್ಕೆ ಬಂದು ಬಿಟ್ಟು?
ಇದನ್ನ 38 40 ಕೇಳ್ತಾರಣ್ಣ.
38 40. ನೀವು ಕೊಟ್ಟು ಬಿಡೋದ ಕೊಡೋದು
ನಾವು 42 45 ಬಂದು ಬಿಡ್ತಾರೆ.
40 42 ಅಥವಾ 5.
2 5.
45ಕ್ಕೆ ಯಾರು ಹೋಗುದಿಲ್ಲ ರೀ, 42ಕ್ಕೆ ಕೇಳ್ತಾರ ಲಾಸ್ಟಿಗೆ. ಚೆನ್ನಾಗದ ಮರಿ, ಒಳ್ಳೆ ಸೈಜ್. ಇಲ್ಲಿ ಇನ್ನೊಂದು ಮರಿ ತೊಗೊಂಡಿದ್ದೆ ನೋಡ್ರಿ. ಎಷ್ಟಲ್ಲ ಅಣ್ಣ ಇದೆ? ಇದು ಎರಡಲ್ಲ. ಈ ಸಾವ್ಕಾರದ ಭಾಳ ಮಂದಿ ನೆನಪು, ಭಾಳ ಮಂದಿ ಕಾಂಟ್ಯಾಕ್ಟ್, 100 ಮಂದಿ ಕಾಂಟ್ಯಾಕ್ಟ್ನಾಗ ಅದಾರ ಇವ್ರ ಕೈಯಾಗ. ಚೆನ್ನಾಗೈತೆ ಮರಿ.
ಇದು ಹಾಲಲ್ಯಾಗ 8 ಕಣ ಆಗ್ಯಾವ,
ಹಾಲಲ್ನಾಗ 8 ಕಣ ಆಗೈತ್ರಿ,
ಎರಡಲ್ಯಾಗ 6 ಕಣ ಆಗ್ಯಾವ, ನಾಲ್ಕಲ್ಯಾಗ 12 ಆಗ್ಯಾವ.
6 ಕಣ ಆಗ್ಯಾವು, ನಾಲ್ಕಲ್ಲಾಗ 12 ಆಗ್ಯಾವು. ಒಳ್ಳೇದಾಯ್ತಲ್ರಿ.
ಟೋಟಲ್ ಒಂದು 25 ಕಣ ಆಗ್ಯಾವ ನೋಡೋದು.
25 ಕಣ. ನಿಮ್ದೇ ಏನಣ್ಣದ?
ಅಲ್ಲಿ ನಮ್ಮದು
ನಿಮ್ದ ಅಲ್ರಿ ಅದ. 25 ಕಣ ಆಡ್ಯಾವ ಅಂದ್ರೆ ಚೆನ್ನಾಗೈತೆ, ಅಗ್ರೆಸಿವ್ ಐತಿ ಮರಿ, ಆಟಕ್ಕೆ ಚೆನ್ನಾಗೈತೆ ನೋಡ್ರಿ.
ಕಡೆ ಹೋಗ ಕಡೆ.
ಕುಡ್ದಣ್ಣ ಇದೆ ಹೇಳ್ಬೇಕಲ್ಲ.
ಕೇಳ್ರಿ.
ಇದೇ ಇದಲ್ಲ ಮನ್ಯಾಗ ಇದ್ದಿದ್ದ, ಅದು ತೊಗೊಂಬಂದಿಲ್ಲ. ಕರಿ ಕಿವಿ ಡೀಲ್ ಆಗೈತಣ್ಣ ಒಳಗ. ಮತ್ತೇನಾರ?
ಇಲ್ಲ, ಆಗಿಲ್ಲ ಅಣ್ಣ, ಆಗಿಲ್ಲ.
ಹಾಂ, ಯಾರು ಶೇರಾದವ್ರು ಯಾರ ಕೇಳ್ಯಾರ?
ಒಬ್ರು ಕೇಳಿದ್ರು 25,000 ಕೊಡ್ತೀವಿ, 15 ದಿನ ನಿಮ್ಮ ತಕ ಇಟ್ಕೊ ಅಂದ್ರು.
ಹಾಂ, ಯಾವ್ದ ಪೋಸ್ಟ್ನೇ ಹಾಕೀನಿ ನೋಡ್ರಿ ನಾನು, ಕಮ್ಯುನಿಟಿ ಪೋಸ್ಟ್ನೇ ಹಾಕೀನಿ, ಒಂದು ವಿಡಿಯೋನು ಹಾಕೀನಿ ಅದ್ರದ್ದು ಮರಿದ. ಎರಡಲ್ಲಿ ಮರಿ,
ಎರಡಲ್ಲ ಅಲ್ಲ ಅದು.
ಒಂದು ಹಾಲಲ್ಲಿ ಮರಿ, ಒಂದು ಎರಡಲ್ಲಿ ಮರಿ, ಕರೆಕ್ಟಾ? ಒಂದು ಕಣ್ಣ ಹತ್ರ ಕೆಂದೈತಿ, ಒಂದು ಕಿವಿ ಹತ್ರ ಕರಿದೈತಿ, ಕರೆಕ್ಟ್.
ಹಾಂ, ಕರೆಯೋದೈತ್ರಿ.
ಯಾವ್ದು ಕೇಳಿದ್ರಣ್ಣ? 25ಕ್ಕ
ಕರಿ ಕಿವಿ ಇದನ
25 ಕರೆ ಕಿವಿದಲ್ಲ.
ಕರಿ ಕಿವಿದ ಕೇಳಿದ್ರ.
ಮರಿ ಕೊಡೋದಾತ ಅಲ್ಲಲ್ಲ.
ಯಾರು ಕೇಳಿದ್ರ?
ಅವರು ಬೆಂಗಳೂರವರು.
ಬೆಂಗಳೂರವ್ರ? ಯಾರ ಶೇರಾ ಅಂದ್ರಲ್ಲ?
ಆ ಸೇರಾ 22,000 ಕೇಳಿದನ.
ಕೇಳಿದ್ರಣ.
22,000ಕ್ಕೆ ಶೇರಾದವ್ರು ಕೇಳ್ಯಾರ. ಶೇರಾದವ್ರು ಯಾರಂದ್ರ ಟಗರ್ ಮೂವಿದಾಗ ಮರಿ ಹಾಕ್ಯಾರಲ್ಲ ಆ ಅವ್ರು.
ಹಾಂ ಹಾಂ, ಆ ಟಗರ್ ನಮ್ದು ಅದು.
ನಿಮ್ದ ಅಣ್ಣ? ಹ್ಞೂ ಹ್ಞೂ. ಇದು ಕೊಡೋದು ಸೊಕರ ಹೇಳಲ್ಲ.
ಕೇಳೋಣ. ರೇಟ್ ಹೇಳೋದು ಪ್ರೈಸ್ ಬಂದು 32 ಹೇಳ್ತೀನಿ ನಾನು.
ಹಾಂ,
ಫೈನಲ್ ಕೊಡೋದು 25.
25 ಕೊಡ್ತೀರಿ. ಎರಡಲ್ಲ ಮರಿ ನೋಡ್ರಿ, ಸಖತ್ ಇದ್ದಿದ, ಭಾಳ ಇಷ್ಟ ಆಯ್ತು ನನಗೆ. ಪ್ಯೂರ್ ಜವಾರಿ, ಪ್ಯೂರ್ ಜವಾರಿದಾಗೈತೆ ನೋಡಿ. ಏನು ಹೇಳಿ ಅಣ್ಣ ಸೊಕರ ರೇಟ್ ಏನು ಹೇಳಿ ಇದಕ್ಕೆ?
ತೋರಿ ಸೌಕರ್ಯ ತೋರಿ.
10,500 ರೂಪಾಯಿ. ಎಷ್ಟು ಒಂದು 3 ತಿಂಗಳದ ಮರಿ ಐತೆ ಅಣ್ಣದ?
ಹಾಂ, ಅಷ್ಟೇ ರೀ.
ಕೊಡುದ ಕೊಡುದ 9.5 ಫೈನಲ್.
9.5 ಫೈನಲ್. 18,000 ಕೊಡ್ತೀವಿ ಆಟಕ್ಕೂ.
ಸುಗರ ಏನು ಹೇಳಿ ಇದಕ್ಕ ವ್ಯಾಪಾರ? ಹಾ, 9.5. ಎಷ್ಟು? 2.5 3 ತಿಂಗಳದ ಮರಿನಾ? ಏನು 2.5 2.5ನಾ? 2.5 ತಿಂಗಳದೈತಿ. ಕೊಡುದ ಹೇಳಲ್ಲ. 9 ಹೇಳದ? 9 ಹೇಳಿನಿ. 9 ಎಷ್ಟು? 7 ಕೊಡ್ತೀನ? ಬರುವುದಿಲ್ಲ. ಆಲ್ಮೋಸ್ಟ್ ಹಾಲು ಕೊಡೆ ಮರಿ ಇವು. 2 ತಿಂಗಳದ ಮರಿ, ಇನ್ನೂ ಕೊಂಬುನು ಬಂದಿಲ್ಲ ನೋಡ್ರಿ. ಇವು ನೆಟ್ಟಗೆ ಸಣ್ಣ ಅದಾವ, ಚೆನ್ನಾಗದಾವ. ಅದ್ರ ಮರಿ ಮಾತ್ರ ಸೂಪರ್ ಆಗಿದಾವ. ಏನ್ ಹೇಳಿ ಸೌಕರ್ಯ ವ್ಯಾಪಾರ? 7.5. ಎಷ್ಟು ತಿಂಗಳಿದೆವು? 2 ತಿಂಗಳು, 2 2.5 ತಿಂಗಳದ ಮರಿ. ಹಾಲು ಕೊಡೆ ಮರಿನಾ? ಮರಿ ನೋಡ್ರಿ ಸಖತ್ ಐತಿ. ಆಲ್ಮೋಸ್ಟ್ 3.5-4 ತಿಂಗಳದ ಮರಿ. ಲೈವ್ ವೇಟ್ ಬಂದ್ಬಿಟ್ಟು ಇವ್ರದ್ದು ಆಲ್ಮೋಸ್ಟ್ ಒಂದು 18 ಕೆಜಿ ಲೈವ್ ವೇಟ್ ಬರ್ಬೋದು. ಅದ 15 ಬರ್ಬೋದು, 18 ಬರ್ಬೋದು. ಸರಿನಾ? ಕೊಂಬ್ ಕಿತ್ತಿದ್ದು ಕೊಂಬಿನೂ ಅದಾವು, ವಿತೌಟ್ ಕೊಂಬಿದ್ದಿಲ್ಲ ಇಲ್ಲಾರ್ದನು ಅದಾವ ನೋಡ್ರಿ ಇದ್ರಾಗ. ಏನ್ ಹೇಳಿ ಸೌಕರ್ಯ ವ್ಯಾಪಾರ? 9.5 ಒಂದಕ್ಕ. ಚೆನ್ನಾಗದಾವು ಮರಿ, ಆದ್ರೆ ಕೆಂದ್ ಅದಾವು. ಪ್ಯೂರ್ ವೈಟ್ ಬ್ಲ್ಯಾಕ್ ಸ್ಪಾಟ್ ಕೇಳ್ತಿರಲ್ಲ, ಆ ಥರ ಇಲ್ಲ ಅದು. ವೈಟ್ ಬ್ಲ್ಯಾಕ್ ಸ್ಪಾಟ್ ಕೇಳ್ತೀರಾ, ಅದ್ರ ರೇಟ್ ಜಾಸ್ತಿನೇ ಇರ್ತೈತಿ. ಇಲ್ಲೇ ಐತ್ ನೋಡ್ರಿ ಆ ಮರಿ. ಈ ಒಂದು ಮರಿ ಅಂದ್ರೆ ಏನು ಹೇಳ್ತಿ ಅಣ್ಣ ರೇಟ?
ಇದು ಒಂದೇ ಮರಿ ಅಂದ್ರೆ 9,000 ಹೇಳ್ತೀವಿ.
9,000 ರೂಪಾಯಿ ಹೇಳತ್ರಿ. ಹೆಂಗೈತ್ರಿ ಬಜಾರ?
ಬಜಾರ್ ಐತಣ್ಣ, ಸ್ವಲ್ಪ ಮಾಲ್ ಇದ್ದಂಗೆ ಇದೆ ಅಣ್ಣ.
ಮಾಲ್ ಇದ್ದಂಗ ಐತಿ. ತಂಡ ಐತಿ, ಒಂದ್ ಸ್ವಲ್ಪ ತಂಡ ಐತಿ. ತಗೊಳ್ಳೋರು ಯಾರು ಇಲ್ಲ, ರೇಟ್ ಬಿದ್ದೈತೆ ಒಂದ್ ಸ್ವಲ್ಪ. ಅದಾವ ನೋಡ್ರಿ, ಸ್ವಲ್ಪ ಕೆಂಪ್ ಕೊಂಬ್ ಕಿತ್ತಿರುವಂತ ಮರಿ ಅದಾವು. 6 ತಿಂಗಳದ ಮರಿ ಅದಾವ ಇದ್ರಾಗ, 5 ತಿಂಗಳದು ಮರಿ ಅದಾವು, 4 ತಿಂಗಳದ ಮರಿ ಅದಾವು. ಎಲ್ಲ ಲಾಟ್ನ್ಯಾಗ ಅದಾವ್ರಿ. ಏನ್ ಹೇಳಿದ್ರಿ ಸೌಕರ ವ್ಯಾಪಾರ?
ಇವು ಸಟ್ಟನ 12.5 ಹೇಳಿ.
ಸಟ್ಟ 12.5, 12.5 ಸಟ್ಟ.
12.
ಎಷ್ಟು ಅದಾವ್ರಿ ಸಟ್ನ್ಯಾಗ?
ಇವು 34 ಬರೀ.
34 ಮರಿ. ಇದ್ರಾಗ ಚಾಯ್ಸಿಂಗ್ ಮರಿ ತೆಗಿದಂದ್ರ
ಚೌಚಿಂಗ ಮತ್ತೆ ಹೆಚ್ಚಾಗತ್ತ.
ಹಾ ಹೆಚ್ಚಾಗತ್ತೆ.
ಹೆಚ್ಚಾಗತ್ತ.
ಎಷ್ಟ್ರಿ?
ಈಗ ಅವು 14.5 ಹಂಗೆ ಹೇಳೋದಾಗತ್ತೆ.
14.5. ಹ್ಞೂ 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 ಅದು ಚೆನ್ನಾಗೈತೆ ನೋಡ್ರಿ, ಕರಿ ಕಣ್ಣು.
ಯಾಕೆ ನೋಡ್ತಿ ಸೀದಾ ಕೇಳ, ಕಮ್ಮನ್ ತಕೋತ್ರಿ 5 ಮರಿ ಕಂಪ್ಯೂಟರ್ ಮರಿ ತಕೊಂತ ಹೋಗು.
5 ಮರಿ.
ಎಲ್ಲ.
ಎಷ್ಟು ಕೇಳಿದ್ರೆ ಅದ್ರ 5 ಮರಿ ಅವರು?
ಹಾಂ, 10.5 ಕೇಳ್ತಾರೆ.
ನೀವು ಹೇಳಿದ
ನಾವು 12.5 ಹಂಗಾರು ಒಯ್ಯಂದ್ವಿ.
12.5 ಆದ್ರೆ ಒಯ್ಯ ಅನ್ನತ್ತಾರ ನೋಡ್ರಿ.
ಚೆನ್ನಾಗದಾವು ಲೈಟ್. ಒಂದು 20 kg, 22 kg, 23 kg ಅದಾವು. ಲೈವ್ ವೇಟ್ ಬರ್ತದೆ ನೋಡ್ರಿ ಇದು. ಇನ್ನೊಂದು ಪ್ರಶ್ನೆ ಏನಂತಂದ್ರ, ನಂದ ಈ ತರ ಬರ್ತಾರ, ಸಾಕಷ್ಟು ಜನ ಬರ್ತಾರ್ರಿ, ಸಾಕಷ್ಟು ಜನ ಬರ್ತಾರ. ಬೆಂಗಳೂರು, ತುಮಕೂರು, ಹಾಸನ, ಚನ್ನಪಟ್ಟಣ, ಬೆಂಗಳೂರು, ಇದು ಮೈಸೂರು, ಕೊಡಗು ಎಲ್ಲ ಜನ ಬರ್ತಾರ್ರಿ. ಈ ತರ ಮರಿ ಸೆಲೆಕ್ಟ್ ಮಾಡ್ಕೊಂಡು ತಗೊಂಡ್ ಹೋಗ್ತಾರ. ಬ್ಯಾಚಿಗೆ ಬ್ಯಾಚ ತಗೊಂಡ್ ಹೋಗ್ತಾರ, ಬ್ಯಾಚಿಗೆ ಬ್ಯಾಚ್ ತಗೊಂಡ್ ಹೋಗ್ತಾರ. ಈ ತರ ಬ್ಯಾಚ್.
ಗಣೇಶನ ನಮ್ಮ.
ನಮಸ್ಕಾರ ಅಣ್ಣ. ಇದು ಒಂದ್ ಬ್ಯಾಚ್ ತಗೊಂಡ್ ಹೋಗ್ತಾರ. ಬ್ಯಾಚ್ ತಗೊಂಡ್ ಹೋದ ಮ್ಯಾಗ ಅದಕ್ಕ ಎಲ್ಲಾ ತರದ ಫುಡ್ ಕೊಡ್ತಾರ. ಶೇಂಗಾ ಹೊಟ್ಟನು ಕೊಡ್ತಾರ, ಹುರುಳಿ ಹೊಟ್ಟು ಕೊಡ್ತಾರ, ಸರಿನಾ, ಸೋಯಾ ಹೊಟ್ಟು ಕೊಡ್ತಾರ, ಕಾಳು ತಿನ್ನಿಸ್ತಾರ, ವಿಟಾಮಿನ್ ಟಾನಿಕ್ ಕೊಡ್ತಾರ, ಲಿವರ್ ಟಾನಿಕ್ ಕೊಡ್ತಾರ, ಎಲ್ಲ ಟಾನಿಕ್ ಕೊಟ್ಟು ಅದಕ್ಕೆ ಬೆಳೆಸ್ತಾರ, ಸರಿನಾ. ಆದ್ರ ಕೆಲವು ಜನದ ಅದ ವೇಟ್ಗೆ ಏನಾಗೋದಿಲ್ಲ, ಅಷ್ಟು ಶೈನ್ ಹೊಡಿಯೋದಿಲ್ಲ ಮರಿ, ವೇಟ್ಗೆ ಏನು ಆಗೋದಿಲ್ಲ, ಕೊಂಬುನು ಆ ಥರ ಬರುವುದಿಲ್ಲ. ನಾವು ತೋರಿಸ್ತೀವಲ್ಲ ಕ್ವಾಲಿಟಿ ಮರಿ, ಆ ಥರ ಕೊಂಬು ಬರುವುದಿಲ್ಲ. ಯಾಕಂತಂದ್ರೆ ಕಾರಣ ಅಂತಂದ್ರ ಈ ಥರ ಮರಿ ಸೆಲೆಕ್ಷನ್ ತೊಗೊಂಡು ಹೋಗ್ತಾರ್ರಿ. ತೊಗೊಂಡು ಹೋದ ಮೇಲೆ ಏನ್ ಮಾಡ್ತಾರ ಅಂತಂದ್ರ, ಮರಿ ನೋಡ್ರಿ ಎಷ್ಟು ಚಂದ ಐತಿ. ಏನ್ ಹೇಳಿ ಅಣ್ಣ ವ್ಯಾಪಾರದಕ್ಕ? 24. ಎಷ್ಟಲ್ಲ ಮರಿ ಇದು? ಹಾಲಲ್ಲ?
ಇನ್ನೂ ಮರಿ ಐತ್ರಿ.
ಎಷ್ಟು ತಿಂಗಳಿದ್ದ?
ಇದು ಒಂದು 6-7 ತಿಂಗಳು ಮರಿ.
7 ತಿಂಗಳದ ಮರಿ. ಕೊಡೋದು ಎಷ್ಟು ಕೇಳುವಂಟಾರ?
ಇದು 18-19.
18, 19 ಕೇಳತ್ತಾರ. ನೀವು ಕೊಡೋದ ಯಾಕ ಇಷ್ಟು ದುಬಾರಿ?
ಇದು ಸುದ್ದ ಆದ್ರೆ ಕೊಡ.
ಯಾಕ?
ಮರಿ ಚಂದ ಐತ್ರಿ, ಸೋಕಿ ಐತಿ, ಜಾತ್ಯಾಗ ಐತ್ರಿ.
ಚಂದ ಐತಿ, ಪ್ಯಾಟರ್ನ್ ಚೆನ್ನಾಗೈತಿ. ಹಾ, ಅದ ಮೇನ್ ಇರೋದ. ಏನ್ ಮಾಡ್ತಾರೆ, ನಾನು ಅದೇ ಹೇಳಿದಲ್ಲ, ಎಲ್ಲ ತರದ ಹೊಟ್ಟು ಕೊಡಿಸ್ತಾರ. ಕೊಡ್ಸಿದ ಮೇಲೆ ಅದಕ್ಕೆ ವಿಟಾಮಿನ್ ಟಾನಿಕ್ ಎಲ್ಲ, ಇಂಜೆಕ್ಷನ್, PCR ಎಲ್ಲ ಮಾಡಿಸ್ತೀರಿ, ಎಲ್ಲ ತಗೊಂಡೋಗಿ ಮಾಡಿಸ್ತೀರಿ. ಆದ್ರೆ ಒಂದ್ ತಪ್ಪು ಏನ್ ಮಾಡ್ತೀರ ಅಂತಂದ್ರ, ಕೊಂಬ ನೀವು ಕೀಳೋದಿಲ್ಲ. ಕೊಂಬ್ ಕೀಳಲಿಲ್ಲ ಅಂತಂದ್ರೆ ಏನಾಗತ್ತಣ್ಣ? ಮರಿದ ಕೊಂಬ್ ಕೀಳಲಿಲ್ಲ ಅಂದ್ರೆ ಹೊಡಕ್ ಚಕ್ಕಿ ಕೊಂಬ್ ಬರ್ತಾವ, ವೇಟ್ಗೆ ಏನ್ ಆಗುದಿಲ್ಲ, ತೂಕ ಬರುವುದಿಲ್ಲ, ತೂಕ ಬರುವುದಿಲ್ಲ.
ಹೊಡ್ಕೋತಾವ್ರಿ, ಹೊಡ್ಕೋತಾವ್ರಿ, ಚಕ್ಕಿ ಕೊಂಬ್ ಬರ್ತಾವ್ರಿ. ಹಾ, ತೂಕ ಬರಂಗಿಲ್ರಿ, ಹೊಡ್ತಾ ತಗೋತಾವ್ರಿ.
ಎತ್ತವು ಹಾ
ಅಲ್ಲಿ ಮುರ್ದತ್ತಲ್ರಿ, ಆ ಥರ ಮುರಿತಾವ್ರಿ ಕೊಂಬ್.
ಆ ತರ ಮುರಿತಾವಲ್ಲ, ಈ ತರ ಮುರಿತಾವಲ್ಲ, ಆ ತರ ಮುರಿದ್ ಬಿಡ್ತಾವ. ಹೌದು, ಕರೆಕ್ಟ್. ಮುರಿದೈತ್ ನೋಡ್ರಿ, ಅದು ಮುರಿದೈತ್ ನೋಡ್ರಿ. ಅಂದ್ರೆ ಕೊಂಬ್ ಕೀಳಿಲ್ಲ ಅಂದ್ರೆ ಏನಾಕತಿ?
ಕೀಳಿದ್ರೆ ದಪ್ಪ ಬರ್ತಾವ, ಹೆವಿ ಬರ್ತಾವ, ಈ ಥರ ಬರ್ತಾವ.
ಹಾ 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 ಈ ತರ ಬರುತ್ತಲ್ಲ ಕೊಂಬ.
ಕೀಳಿಲ್ಲ ಅಂದ್ರೆ ಈ ಥರ ಬರ್ತಾವ.
ಮಿನಿಮಮ್ ಎಷ್ಟ್ ಅದ ಕೀಳ್ಬೇಕಣ್ಣ ಈ ತರ ಬರ್ಬೇಕಂದ್ರ?
ಎರಡು ಸಲ ಕೀಳ್ಬೇಕು, ಎರಡು ಸಲ ಕೀಳ್.
ಎರಡ್ ಸತ. ಯಾವಾಗ ಯಾವಾಗ?
ಒಂದು 1.5 ತಿಂಗಳ, ಒಂದು 3 ತಿಂಗಳು,
1.5 ತಿಂಗಳಾಗಿದ್ದಾಗ, ಒಂದ್ 3 ತಿಂಗಳಾಗಿದ್ದಾಗ 2 ಸತ ಕೀಳ್ಬೇಕ.
ಎರಡು ಸಲ ಕೀಳಿದ್ರೆ ಬರ್ತಾವ.
ಕೀಳಿದ ಮೇಲೆ ಆ ತರ ಕೊಂಬು ಬರ್ತದ. ಕೊಂಬ ಅಂದ್ರೆ ಮರಿ ಚಂದ ಕಾಣ್ತೈತಿ, ಶೋಕಿ ಕಾಣ್ತೈತಿ, ಪೈಟಿ ತರ ಕಾಣ್ತೈತಿ, ಕರೆಕ್ಟ್.
ಚಂದ ಕಾಣ, ಸೋಕಿ ಕಾಣ, ಫೈಟರ್ ಜಾಸ್ತಿ.
ಇಲ್ಲಾಂದ್ರೆ ಕಾಣೋದಿಲ್ಲ.
ಇಲ್ಲ ಅಂದ್ರೆ ಕಾಣ
ಅದಕ್ಕೆ ಕುರ್ಬಾನಿ ಟು ಕುರ್ಬಾನಿ ಮಾಡ್ಲಿಕ್ಕೆ ಹೋಗ್ತಿರಲ್ಲ, ಆ ಟೈಮ್ನಾಗ ನೀವು ಕೊಂಬ್ ಕೀಳಿಲ್ಲ ಅಂತಂದ್ರ, ಕೊಂಬ ಆ ತರ ಬರ್ಲಿಲ್ಲ ಅಂತಂದ್ರ ಮರಿ ಚಂದ ಕಾಣೋದಿಲ್ಲ.
ಮನ್ಸು ಮಾಡಂಗಿಲ್ಲ.
ಇದ ತಪ್ಪು ಮಾಡು, ಮನಸ್ಸು ಮಾಡೋದಿಲ್ಲ, ತಗೊಳ್ಳೋರು ಮನಸ್ಸು ಮಾಡೋದಿಲ್ಲ, ಇದ ಫೇಲ್ ಮಾಡೋದು. ನೀವು ಮಿನಿಮಮ್ 2 ಸತ ಕೊಂಬ್ ಕೀಳಬೇಕು. ಬಹಳ ಮಂದಿ ಹೆದರ್ತಾರ್ರಿ, ಬ್ಲೀಡಿಂಗ್ ಆಗತ್ತ ಅಂತಂದೇಳಿ. ಕೊಂಬ್ ಕೀಳ್ಬೇಕಂತಂದ್ರೆ ಹೆಂಗ್ ಕೀಳಿಸ್ತಾರಣ್ಣ?
ಅಂದ್ರೆ ಕರ್ಲೆ ಕೀಳಿಸ್ತಾರೆ.
ಕೀಳಿಸ್ತಾರ್ರಿ.
ಕಿತ್ಬೋದು.
ಹಾ.
ಪಕ್ಕಾಡ್ ತೊಗೊಂಡಾತು.
ಹಾ.
ಇಲ್ಲಿಕಂದ್ರ
ಒಂದ್ ಸ್ವಲ್ಪ ಎಣ್ಣೆ ಹಚ್ಬೇಕಾ, ಕೊಬ್ಬರಿ ಎಣ್ಣೆ? ಎಷ್ಟ್ ದಿನ?
ಒಂದ್ 2 ದಿವಸ.
2 ದಿನ ಕೊಬ್ಬರಿ ಎಣ್ಣೆ ಹಚ್ಚಿದ್ರಂದ್ರ ಸೈಲ್ ಹಾಕವು.
ಸೈಲ್ ಹಾಕವ್ರಿ.
ಹಾ, ಆಮ್ಯಾಗ?
ಕಮ್ಮಿ ಬರ್ತ.
ಕಮ್ಮಿ ಬರತ್ತ.
ಹಂಗ ಒಣದ ಕಿತ್ತಿದ್ರ ಸ್ವಲ್ಪ ರಗತ್ ಜಾಸ್ತಿ.
ಹಾ. ರಕ್ತ ಜಾಸ್ತಿ ಬರತ್ತ.
ಅರ್ಶಿನ ಹುಡಿ.
ಹಚ್ಬೇಕಣ್ಣ, ಕರೆಕ್ಟಾ? ಗೊತ್ತಾದ್ರಿ ಯಾವ ಥರ ಫೇಲ್ ಮಾಡೋದಂದ್ರೆ ಇದ ಕೊಂಬು ಕೀಳ್ಬೇಕು. ಕೊಂಬು ಕೀಳಲಿಲ್ಲ ಅಂತಂದ್ರೆ ಮರಿ ಲುಕ್ ಬರೋದೇ ಇಲ್ಲ. ಇದು ನೆನಪಿಟ್ಕೊಡ್ರಿ.